ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು ಹಾಗೂ ವಿರಾಜಪೇಟೆ ಶಾಸಕರಾದ ಎಸ್ ಪೊನ್ನಣ್ಣ ಅವರ ಹುಟ್ಟುಹಬ್ಬದ ಅಂಗವಾಗಿ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ವತಿಯಿಂದ ಸಿದ್ದಾಪುರದ ಅನಾಥಾಶ್ರಮ ವಿದ್ಯಾರ್ಥಿಗಳಿಗೆ ಸ್ವೇಟರ್, ಸ್ಮಾರ್ಟ್ ಟಿವಿ ಕೊಡುಗೆ ಹಾಗೂ ಡಯಾಲಿಸಿಸ್ ಸಂತ್ರಸ್ತರಿಗೆ ಒಂದು ತಿಂಗಳ ಔಷಧಿ ಕಿಟ್ಗಳನ್ನು ವಿತರಿಸಿ ನೆರವಾಗಿದ್ದಾರೆ. ಹುಟ್ಟುಹಬ್ಬದ ಅಂಗವಾಗಿ ಸಿದ್ದಾಪುರ ಮುಸ್ಲಿಂ ಅನಾಥಾಶ್ರಮದ ಆವರಣದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಶಾಸಕ ಪೊನ್ನಣ್ಣ ವಿದ್ಯಾರ್ಥಿಗಳ ಕಲಿಕೆಗೆ ಅವಶ್ಯಕತೆ ಇರುವ ಸ್ಮಾರ್ಟ್ ಟಿವಿ, ಡಯಾಲಿಸಿಸ್ ಸಂತ್ರಸ್ತರಿಗೆ ಒಂದು ತಿಂಗಳ ಔಷಧಿ ಕಿಟ್ಗಳನ್ನು ವಿತರಿಸಿದರು. ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾಧ್ಯಕ್ಷ ಹನೀಫ್, ವಿರಾಜಪೇಟೆ ಬ್ಲಾಕ್ ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಅಧ್ಯಕ್ಷ ಕೋಳುಮಂಡ ರಫೀಕ್, ರಾಜ್ಯ ಅಲ್ಪಸಂಖ್ಯಾತ ಘಟಕದ ಉಪಾಧ್ಯಕ್ಷ ಪಿಸಿ ಹಸೈನಾರ್ ಹಾಜಿ, ಅಕ್ರಮ ಸಕ್ರಮ ಸಮಿತಿ ಜಿಲ್ಲಾಧ್ಯಕ್ಷ ಆರ್ಕೆ ಅಬ್ದುಲ್ ಸಲಾಂ, ಕಾಂಗ್ರೆಸ್ ಅಲ್ಪಸಂಖ್ಯಾತ ಘಟಕದ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಕೆಎಂ ಸೈಯದ್ ಬಾವಾ, ಸಿದ್ದಾಪುರ ಮುಸ್ಲಿಂ ಜಮಾತ್ ಅಧ್ಯಕ್ಷ ಯುಎಂ ಮುಸ್ತಫಾಜಿ ಮತ್ತಿತರ ಪ್ರಮುಖರು ಈ ಸಂದರ್ಭ ಪಾಲ್ಗೊಂಡಿದ್ದರು. KODAGU CHANNEL news, Khaleel Siddapura.
ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತೇನೆ. ಮತ್ತೆ ಇವತ್ತು ಮಕ್ಕಳಿಗೆ ಅವಶ್ಯಕ ಇರುವಂತ ಮೆಡಿಕಲ್ ಕಿಟ್ ಅನ್ನು ಕೊಡ್ತಾ ಇದ್ದಾರೆ. ಮೆಡಿಕಲ್ ಡಯಾಲಿಸಿಸ್ ಪೇಷಂಟ್ ಅಂದ್ರೆ ಕಿಡ್ನಿ ರೋಗದಿಂದ ಬಳಲ್ತಾ ಇರೋರಿಗೆ ಅವರು ಬಹಳ ಹೆಚ್ಚು ಸಮಸ್ಯೆಗಳಿಂದ ಎದುರಿಸ್ತಾರೆ. ನಮ್ಮ ತಂದೆಯವರು ಕೂಡ 2.5 ವರ್ಷ ಡಯಾಲಿಸಿಸ್ ಅನುಭವಿಸಿದ್ರು. ಅದರಿಂದ ನಾನೇ ಕರ್ಕೊಂಡು ಹೋಗ್ತಾ ಇದ್ದೇನೆ ಡಯಾಲಿಸಿಸ್. ಅವ್ರಿಗೆ ಸಹಕಾರ ಆಗುವಂತ ಕಿಟ್ಟನ್ನು, ಒಂದು ತಿಂಗಳ ಕಿಟ್ಟನ್ನು ಕೊಡ್ತಾ ಇದ್ದೀವಿ. ಮಕ್ಕಳಿಗೆ ಕೆಳಗಡೆ ಒಂದು ಟಿವಿಯನ್ನ ಕೂಡ ದಾನವಾಗಿ ಕೊಡ್ತಾ ಇದ್ದೀವಿ. ಈ ಒಂದು ಸ್ವೆಟರ್ಗಳನ್ನ, ಈಗ ಮಳೆಗಾಲ ಚಳಿನಲ್ಲಿ ಸ್ವೆಟರ್ಗಳು, ಈ ರೀತಿಯಾದಂತಹ ಒಂದು ಕೆಲಸದಲ್ಲಿ, ಕಾರ್ಯಕ್ರಮದಲ್ಲಿ ನನ್ನ ತಾವು ಭಾಗವಹಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೀರಲ್ಲ, ತಮಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ. ನಾವು ಸಮಾಜದಲ್ಲಿ ನಾನು ಭಾವಿಸಿರುವಂಥದ್ದು, ಮನುಷ್ಯ ಮನುಷ್ಯನ ಮಧ್ಯೆ ಅಂತರ ಇರಲ್ಲ, ಯಾವ ಕಾರಣಕ್ಕೂ ಇರೋದಿಲ್ಲ. ನಾವೇ ಸೃಷ್ಟಿ ಮಾಡ್ತೀವಿ. ಇದು ಕಾಲ್ಪನಿಕ ಅಂತ ನಾನು ಹೇಳ್ತೀನಿ, ಫಿಕ್ಷನಲ್, ನಾವೇ ಸೃಷ್ಟಿ ಮಾಡ್ತೀವಿ. ಈಗ ನಾನು.